ಜೀವಿತಾವಧಿಯಲ್ಲಿ ಒಮ್ಮೆ ಆದರೂ kedarnath ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದು ಸಾಕಷ್ಟು ಜನರ ಕನಸು. ಆದರೆ ಇದು ಎಲ್ಲರಿಗೂ ಸಾಧ್ಯವಾಗೋದಿಲ್ಲ. ಹೆಚ್ಚಿನವರು ಅಲ್ಲಿಗೆ ಹೋಗುವ ಖರ್ಚು ವೆಚ್ಚಗಳಿಂದನೇ ಸುಮ್ಮನಾಗ್ತಾರೆ. ಆದರೆ ಕಡಿಮೆ ಖರ್ಚಿನಲ್ಲೂ ನೀವು kedarnath ದೇವಸ್ಥಾನಕ್ಕೆ ಪ್ರಯಾಣ ಮಾಡಬಹುದು. ಅದು ಹೇಗೆ ಅಂತ ಹೇಳ್ತೀವಿ, ಸ್ಟೋರಿ ನೋಡಿ.
ಹಿಮಾಲಯ ಪರ್ವತ ಶ್ರೇಣಿಯ ತಪ್ಪಲಿನಲ್ಲಿರುವ ಕೇದಾರನಾಥವನ್ನ ಶಿವನ ಎರಡನೇ ವಾಸಸ್ಥಾನವೆಂದು ಕರೆಯಲಾಗುತ್ತೆ. ಪ್ರತಿಯೊಬ್ಬ ಹಿಂದೂ ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಕೇದಾರನಾಥವನ್ನ ಕಣ್ತುಂಬಿಕೊಳ್ಳಲು ಬಯಸುತ್ತಾರೆ. ಹವಾಮಾನ ವೈಪರೀತ್ಯದಿಂದಾಗಿ kedarnath ದೇವಾಲಯದ ಬಾಗಿಲು 6 ತಿಂಗಳಿಗೊಮ್ಮೆ ಮಾತ್ರ ತೆರೆಯಲಾಗುತ್ತೆ. ಈ ಹಿನ್ನೆಲೆಯಲ್ಲಿ ಈ ವರ್ಷ kedarnath ದೇಗುಲದ ಬಾಗಿಲು ಮೇ 10ರಂದು ಬೆಳಗ್ಗೆ 6:30ಕ್ಕೆ ತೆರೆಯಲಾಗುತ್ತದೆ. ಆದ್ದರಿಂದ ನೀವು ಕೂಡ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಲು ಬಯಸಿದ್ರೆ ಬೆಂಗಳೂರಿನಿಂದ ಕಡಿಮೆ ಖರ್ಚಿಗೆ ಪ್ರಯಾಣಿಸಬಹುದು. ಕೇದಾರನಾಥಕ್ಕೆ ತಲುಪುವ ಮಾರ್ಗಗಳು: ಪರ್ವತದ ತಪ್ಪಲಿನಲ್ಲಿರುವ kedarnath ದೇವಸ್ಥಾನಕ್ಕೆ ತಲುಪಲು ನೇರ ರಸ್ತೆ ಇಲ್ಲ. ಗೌರಿಕುಂಡನಿಂದ 22 ಕಿಲೋಮೀಟರ್ ದೂರದ ಪ್ರಯಾಸಕರ ಚಾರಣದಿಂದ kedarnath ದೇವಾಲಯವನ್ನು ತಲುಪಬಹುದು. ಕೆಲವರು ಕಾಲ್ನಡಿಗೆಯಲ್ಲಿ ಹೋಗ್ತಾರೆ. ಕಾಲ್ನಡಿಗೆಯಲ್ಲಿ ಹೋದರೆ ಸುಮಾರು 16 ಕಿಲೋಮೀಟರ್ ದೂರ. ಇದಲ್ಲದೆ ಈಗ kedarnath ದೇವಾಲಯವನ್ನು ತಲುಪಲು ಹೆಲಿಕಾಪ್ಟರ್ ಸೌಲಭ್ಯಗಳನ್ನು ಕೂಡ ಮಾಡಲಾಗಿದೆ. ಆದರೆ ಇದಕ್ಕೆ ನೀವು ಮೊದಲೇ ಹೆಲಿಕಾಪ್ಟರ್ ಬುಕ್ ಮಾಡಬೇಕು. ಕಡಿಮೆ ಖರ್ಚಿನಲ್ಲಿ kedarnath ಪ್ರಯಾಣ ಹೇಗೆ? ಕೇದಾರನಾಥವನ್ನ ನೇರವಾಗಿ ತಲುಪಲು ಯಾವುದೇ ಮಾರ್ಗವಿಲ್ಲದಿರೋದ್ರಿಂದ ನೀವು ಕಡಿಮೆ ಖರ್ಚಿನಲ್ಲಿ ಹೋಗಲು ಬಯಸಿದ್ರೆ ರೈಲು ಮಾರ್ಗ ಸೂಕ್ತ. ಹರಿದ್ವಾರ ಹಾಗೂ ರಿಷಿಕೇಶಿ ರೈಲು ನಿಲ್ದಾಣಕ್ಕೆ ತಲುಪಿ ಅಲ್ಲಿಂದ kedarnath ತಲುಪಬಹುದು. ಇನ್ನು ನೀವು ಬೆಂಗಳೂರಿನಿಂದ ಹೊರಡುವವರಾದರೆ ಬೆಂಗಳೂರಿನಿಂದ ದೆಹಲಿಯವರೆಗೂ ರೈಲು ಮಾರ್ಗದ ಮೂಲಕ ಹೋಗಬಹುದು. ಸ್ಲೀಪರ್ ಕೋಚ್ಗೆ 930 ರೂಪಾಯಿ. ಇದಲ್ಲದೆ ಗರಿಷ್ಠ 1Aನಲ್ಲಿ 5990 ರೂಪಾಯಿ ಪಾವತಿಸಿ ಪ್ರಯಾಣಿಸಬಹುದು. ದೆಹಲಿಯಿಂದ ಮತ್ತೆ ಹರಿದ್ವಾರಕ್ಕೆ ರೈಲು ಪ್ರಯಾಣ ಮಾಡಬಹುದು. ಇದಲ್ಲದೆ ದೆಹಲಿಯಿಂದ ನೀವು ಹರಿದ್ವಾರಕ್ಕೆ ಬಸ್ ಮೂಲಕವೂ ಪ್ರಯಾಣಿಸಬಹುದು. ದೆಹಲಿಯಿಂದ ಹರಿದ್ವಾರಕ್ಕೆ ಸ್ಲೀಪರ್ ಕೋಚ್ಗೆ 190 ರೂಪಾಯಿ ಪಾವತಿಸಿ ಪ್ರಯಾಣಿಸಬಹುದು. ಹರಿದ್ವಾರದಿಂದ ಸೋನ್ ಪ್ರಯಾಗ್ಗೆ ಬಸ್ನಲ್ಲಿ ಪ್ರಯಾಣಿಸಲು 1500 ರೂಪಾಯಿ ಪಾವತಿಸಬೇಕು. ಅಲ್ಲಿಂದ ಕೇವಲ 50 ರೂಪಾಯಿಗೆ ಗೌರಿಕುಂಡು ತನಕ ಜೀಪ್ನಲ್ಲಿ ಹೋಗಬಹುದು. ಗೌರಿಕುಂಡುನಿಂದ ಕೇದಾರನಾಥಕ್ಕೆ ಟ್ರೆಕ್ಕಿಂಗ್ ಮೂಲಕ ತಲುಪಬಹುದು. ಅದಕ್ಕಾಗಿ ನೀವು ಸುಮಾರು 18 ಕಿಲೋಮೀಟರ್ ದೂರ ಟ್ರೆಕ್ಕಿಂಗ್ ಮಾಡಬೇಕಾಗತ್ತೆ. ಒಂದು ವೇಳೆ ನಡೆಯುವುದು ಕಷ್ಟ ಎಂದಾದಲ್ಲಿ ಕುದುರೆ ಸವಾರಿ ಅಥವಾ ಡೋಲಿಯಲ್ಲೂ ಪಯಣಿಸಬಹುದು.
ಹೀಗೆ ಬೆಂಗಳೂರಿನಿಂದ kedarnath ದೇವಸ್ಥಾನಕ್ಕೆ ಬಜೆಟ್ ಫ್ರೆಂಡ್ಲಿ ಟ್ರಿಪ್ ಮಾಡಿ ಹಿಮದಿಂದ ಕೂಡಿದ ನೈಸರ್ಗಿಕ ಸೌಂದರ್ಯವನ್ನ ಆಸ್ವಾದಿಸಿ ಬರಬಹುದು. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.